ವರ್ಯ, ಇದೇನಿದ ಪರಮಾಶ್ಚರ್ಯ? ನಮ್ಮ ಹಕ್ಕಯ್ಯ ದುಷ್ಟ ದೇವಿ ಹಾಡಿದ ಬಿಡಿ ಮಾತುಗಳನ್ನಾದ ಕೇಳಿದೆಯಾ? ಅಕ್ಕ ಸುಧಿಷ್ಠಾದೇವಿ,
ತಮ್ಮನೇ,
ನಿನಗೇನಾದರೂ ಒತ್ತು ಹಿಡಿದಿರುವುದೇ ಹೇಗೆ?
ಏಕೆ ಸಹೋದರ?
ಆಗದೆ ಒಟ್ಟು ಕುರುಡನ ಮಗನಾದ ಕೊನ್ನಿ ಕೌರವನ ಎನ್ನಂ ಕಂಡು ಸೇರಲಿಲ್ಲವೆಂದು ಹೇಳುತ್ತಿರುವೆಯಲ್ಲ,
ಹೌದು ತಮ್ಮನೇ.
ನೀ ನುಡಿದಿರುವ ನುಡಿಯು ಎನಗೆಂದೆಂದಿಗೆ ಸರಿಸಾಟಿ ಬಂದುವುದಿಲ್ಲ.
ಏಕೆ ಸಹೋದರ?
ಆಗದೆ ಅದು ಏತಕ್ಕೆಂದರೆ ಆ ಹತಮ ಹತಮನಾದ ಕೌರವನು ಎನ್ನಂ ಕಂಡು ಸೇರದಿದ್ದರೆ ಇನ್ನು ಮುಂದೆ ನಾದರೆ ಈ ಭೂಮಿ ಮೇಲೆ ಬಾಳ್ಯಾನೆ, ಬದುಕಿ ಉಳಿದಾನೆ, ಪರ ರಾಜ್ಯಗಳ ಕಪ್ಪ ಕಾಣಿಕೆಯಂ ಕೇಳಾನೆ, ನಿನ್ನ ಗಂಡನದ ವಿರುದ್ಧ ರಾಗಿಳಗಿಯಂ ತೊಟ್ಟಾನೆ ಎನ್ನುವ ಕೊಬುವಂತಾನೆ.
ಯಾತಕ್ಕೆ?
ಆಗದೆ ಇದೆಲ್ಲ ಹಾಗಿರಲಿ, ನಿನ್ನ ಪಾದ ಅಂತಃಕರಣ ಬಂದಿರಲಿ.
ಹಾ
ಅಧಮ ಹದಮನಾದ ಕೌರವನ 18 ಅಕ್ಷಣಿ ಸೈನ್ಯವೆಲ್ಲ ಒಂದುಗೂಡಿ ಬಂದಾಗಿ ಎನ್ನೊಡನೆ ಕಾಳಗಕ್ಕೆ ಬಂದರೆ ಬರಲಿ. ಆಗದೆ ತಪ್ಪದೆ ಎನಗೊಪ್ಪಿನಿ ಹಪ್ಪಣೆಯ ಮಿಟ್ಟರೆ
ಅನಜ ಇಟ್ಟರೆ
ಹದಮ ಹದಮನಾದ ಕೌರವನ ಕಾಲ ಪಿಡಿದು ಬರ್ತಾರೆ ತಂದು ನಿನ್ನ ಕೋಮಲವಾದ ಪಾದಾರವಿಂದಲ್ಲಿ ಗಡಿಗೆ ಈ ಕೋ ಎನ್ನ ಕರಧೋಳ ಮೆರೆಯುವ ಖಡ್ಗದಿಂದ ತುಂಡು ತುಂಡಿಗೆ ಕಡಿದು ಆಸ್ತಿಕ ಪಾಲಕರ ತಂಡಗಳಿಗೆ ದಂಡಿಯಾಗಿ ಉಣಬಡಿಸಿ ಕಾಲಂತಕನ ತಂಗಿಯಾದ ಮೃತ್ಯು ದೇವತೆಯ ಬಾಯಿಗೆ ಅವನು ತುತ್ತನ್ನು ಮಾಡಿ ಉಣಬಡಿಸುತ್ತಾರೆ. ಆಗದೆ ಬಾಪು ಬಾಪುರಿಯ ಗಂಡನ ಗುಂಡಿಗಿರುವ ಗಂಡಗನ ಕೀಚಕನ ಹೆಸರು ಪಡೆದು ಕೀದರಿಯ ಮೆರಟಿನ ಹುಟ್ಟಿ ಸಾರ್ಥಕವೇನು?
ಹಾ ಅನಜ
ಆಗದೆ ಆ ಹತಮ ಹತಮನ ಜನ ಭಯವು ಎನ್ನುವ ಕಿಂಚಿತ್ತಾದರೂ ಇಲ್ಲ. ಆ ಭ್ರಷ್ಟ ಬರುವ ವಾಪಸ್ಸನ ಗೋಪಾರ್ಪಟಕ್ಕೆ ಚಂದದ ಗಾತ್ರ ಹೋಗುವುದಿಲ್ಲ. ಆಗದೆ ನಿನ್ನ ಮನದೋಳು ಮರಗಿ ಕರಗಿ ಸೊರಗುತ್ತರವಲ್ಲ, ನಿನ್ನನ್ನು ನೋಡುವ ಆತುರದಿಂದ ನಾನು ಓಡೋಡಿ ಬಂದಿರುವೆನಲ್ಲ.
ಹ್ಮ್ ಹೌದಲ್ಲ?
ಮಾರ್ಗದಾಯಾಸವಾಗಿ ಎನ್ನ ದೇಹವು ಬಹಳ ಆಯಾಸಗೊಂಡಿರುವುದಲ್ಲ.
ಹ್ಮ್ ತಮ್ಮನೇ,
ಆಗದೆ ತತ್ತ ಕಾರಣ ನನಗೆ ಸ್ವಲ್ಪ ಕುಡಿಯಲು ಜಲವನ್ನು ತರಿಸಿ ಎನ್ನ ಮನ ತಲ್ಲಣಗೊಳಿಸಿ ವಿರಳ ರಾಜನ ಕಾಂತೆ ಸದ್ಗುಣವಂತೆ.
ತಮ್ಮನಾದ ಕೀಚಕಾಗ್ರಜನೇ, ಬಿಸಿಲಿನ ತಾಪದಿಂದ.
ಆಗದೆ.